ನಮಸ್ಕಾರ. ನಾನು ಶ್ರೀಮದ್ bhagavata ಓದ್ತಾ ಇದ್ದೆ. ಅದರಲ್ಲೊಂದು ಪದ ನಕ್ರ ಅನ್ನೋದು ಸಿಕ್ತು. ನಕ್ರ ಅಲ್ಲ, ನಕ್ರ. ಅದು ತುಂಬ ಕುತೂಹಲ ಮೂಡಿಸ್ತಾ ಹೋಯಿತು. ಇದು ಬರೋದು ಗಜೇಂದ್ರ ಮೋಕ್ಷ ಪ್ರಸಂಗದಲ್ಲಿ. ಅಂದರೆ ಆನೆ ಬರುತ್ತೆ ದಾಹದಲ್ಲಿ ನೀರಿರೋ ಜಾಗಕ್ಕೆ, ಅದನ್ನು ಕುಡಿಬೇಕಾದ್ರೆ ಮೊಸಳೆ ಬಂದು ಹಿಡ್ಕೊಳ್ಳುತ್ತೆ. ಆಗ ಅದನ್ನು ಆನೆ ಏನು ಮಾಡುತ್ತದು, ಭಗವಂತನನ್ನು ಪ್ರಾರ್ಥಿಸುತ್ತೆ, ಕಮಲವನ್ನು ಕೊಡುತ್ತೆ, ಅರ್ಪಿಸುತ್ತೆ ಭಗವಂತನಿಗೆ. ಆಗ ಭಗವಂತ ಬಂದು ಸುದರ್ಶನ ಚಕ್ರದಿಂದ ಮೊಸಳೆಯನ್ನು ಸಂಹಾರ ಮಾಡ್ತಾನೆ. ಆಗ ಗಜೇಂದ್ರ ಬಿಡುಗಡೆ ಆಗ್ತಾನೆ, ಗಜೇಂದ್ರ ಮೋಕ್ಷ ಅಂತ ಕತೆ ಕೇಳಿದ್ವಿ. ಇದೇನಿದು, ನನಗೆ ಚಿಕ್ಕ ವಯಸ್ಸಲ್ಲಿ ಕತೆ ಕೇಳಿದಾಗ ನನಗೆ ಒಂದು ಪ್ರಶ್ನೆ ಮೂಡಿತ್ತು. ಮೊಸಳೆನ ಹುಟ್ಟಿಸಿದ್ದು ದೇವರೇ, ಆನೆನ ಹುಟ್ಟಿಸಿದ್ದು ದೇವರೇ, ಮತ್ತು ಮೊಸಳೆಗೆ ನೀರಲ್ಲಿದ್ದು ಅಲ್ಲಿ ಅಲ್ಲಿಗೇನೆ ಆಹಾರ ಹುಡ್ಕೊಂಡು ಬರಬೇಕು, ಅದು ಬೇಟೆಯಾಡಿ ತಿನ್ನಬೇಕು ಅಂತ ಅದಕ್ಕೆ ನಿಯಮ ಕೊಟ್ಟಿದ್ದು, ಪ್ರಕೃತಿ ನಿಯಮ ಕೊಟ್ಟಿದ್ದು ಭಗವಂತನೇ. ಹಾಗಿರುವಾಗ ಮೊ ಮೊಸಳೆ ಕೈಗೆ ಆನೆ ಸಿಗಾಕೊಳ್ಳುತ್ತಂತೆ, ಮೊಸಳೆ ಅದನ್ನ ಹಿಡಿಯೋಕೆ ಹೋದಾಗ ಅದು ಕೇಳ್ಕೊಳ್ಳತ್ತ, ಪ್ರಾರ್ಥನೆ ಮಾಡುತ್ತಂತೆ, ದೇವ್ರು ಬಂದು ಕಾಪಾಡ್ಬಿಡ್ತಾನಂತೆ. ತಾನೇ ಮಾಡಿದ ನಿಯಮವನ್ನು ತಾನೇ ಯಾಕೆ ಮುರಿತಾನೆ ದೇವರು? ಹಾಗಾದರೆ ಮತ್ತಂಗಾದ್ರೆ ಮೊಸಳೆಗೆ ಮಾಂಸಾಹಾರ್ಯ ಅಂತ ಮಾಡಿದ್ದು ಯಾರು ಹಾಗಾದರೆ? ಅವನೇ ಅಲ್ವ, ಭಗವಂತನೇ ಅಲ್ವಾ? ಹಾಗಿದ್ರೆ ಅವನೇ ಯಾಕೆ ಬಂದು ಕಾಪಾಡ್ತಾನೆ? ಹಾಗಿದ್ರೆ ಎಲ್ಲ ಜಿಂಕೆ, ಹಸು ಏನೇನು ಬೇಟೆಗೆ ಒಳಗಾಗುತ್ತೋ ಆ ಎಲ್ಲ ಪ್ರಾಣಿಗಳು ಕೇಳ್ಕೊಂಡು ಕೂತ್ಕೊಂಡ್ಬಿಟ್ರೆ ಇನ್ನು ಹುಲಿ, ಚಿರತೆ, ಮೊಸಳೆ ಇಂಥವೆಲ್ಲ ಎಲ್ಲಿಗೆ ಹೋಗಬೇಕು? ಅವಕ್ಕೆ ಆಹಾರ ಯಾಕೆ ತಪ್ಪಿಸ್ಬೇಕಿತ್ತು? ಆಹಾರ ತಪ್ಪಿಸೋ ಹಾಗಿದ್ರೆ ಆದರೆ ಆ ರೀತಿ ಪ್ರಾಣಿಗಳನ್ನ ಯಾಕೆ ಹುಟ್ಟಿಸ್ಬೇಕಿತ್ತು ಭಗವಂತ ಅಂತ ಚಿಕ್ಕ ವಯಸ್ಸಲ್ಲಿ ನಿಮಗೆ ಪ್ರಶ್ನೆ ಕಾಡ್ತಾ ಇತ್ತು. ಹೋಗ್ತಾ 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 ಮುಂದೆ ಮುಂದೆ ಅದರ ಒಳಾರ್ಥ ಬೇರೆ ಏನೋ ಇರಬೇಕು ಅನ್ನೋ ಒಂದು ಭಾವನೆ ಮೂಡಿದಾಗ ಅದ್ರೊಳಕ್ಕೆ ಆಳಕ್ಕೆ ಹುಡ್ಕೊಳ್ತಾ ಹೋದಾಗ ಒಂದು ತಿಳಿತು, gaja ಅಂದರೆ ಬಂದು ಹೋಗುವುದು. ಅದು ಎಲ್ಲಿತ್ತು? ಆಯಿತು, ಬಂದು ಹೋಗುವುದು ಸರಿ, ಅದು ಇದ್ದಿದ್ದ ಜಾಗ ಆದರೆ ಎಲ್ಲಿ? ಅದು ತ್ರಿಕೂಟಾಚಲ ಅಂತೆ. ತ್ರಿಕೂಟ ಅಲ್ಲಿ ಮೂರು ಬೆಟ್ಟ ಇತ್ತಂತೆ. ಮೂರು ಬೆಟ್ಟ ಯಾವುದು? ಚಿನ್ನ, ಬೆಳ್ಳಿ ಮತ್ತು ಕಬ್ಬಿಣದ ಮೂರು ಬೆಟ್ಟಗಳು. ಪ್ರಪಂಚದಲ್ಲಿ ಆ ಥರ ಇರೋಕ್ಕೆ ಸಾಧ್ಯನಾ? ಸರಿ, ಹಾಗಾದ್ರೆ ಅದು ಮೂರು ಏನು ಅಂತ ಹುಡ್ಕೊಂಡೋದಾಗ ಗೊತ್ತಾಯಿತು, ಚಿನ್ನ ಅಂದರೆ ಸಾತ್ವಿಕ, ಬೆಳ್ಳಿ ಅಂದರೆ ರಾಜಸ, ಕಬ್ಬಿಣ ಅಂದರೆ ಸಾತ್ವಿಕ. ಇದು ಮೂರಂಗಾರೆ ಎಲ್ಲಿದೆ? ನನ್ನೊಳಗೆ ಇದೆ. ಪ್ರತಿಯೊಬ್ಬನಲ್ಲೂ ಮೂರು ಗುಣಗಳಿದೆ. ಹಾಗಾದರೆ gaja ಅಂದರೆ ಏನು? ಬರುವುದು ಮತ್ತು ಹೋಗುವುದು, ಗಚ್ಚತಿ ಜಾಯತೆ ಅಂತ ಸಮಥಿಂಗ್ ಮರ್ತೋಯ್ತದು ನನಗೆ. ಬಂದು ಹೋಗುವುದು, ಸೊ ಬಂದು ಹೋಗುವುದು ಯಾವುದು ಹಾಗಾದರೆ? ಇದರಲ್ಲಿರುವಂಥದ್ದು ಏನು? ಆತ್ಮ ಈ ದೇಹದಲ್ಲಿ ಬರುತ್ತೆ, ಹೋಗುತ್ತೆ, ಮತ್ತೊಂದು ದೇಹ ಪಡ್ಕೊಳ್ಳುತ್ತೆ, ಹೀಗೆ ಹಲವಾರು ದೇಹಗಳನ್ನು ಪಡಿತಾ ಹೋಗುತ್ತೆ. ಸೊ ಈ ಸಂಸಾರಕ್ಕೆ, ಈ ಪ್ರಪಂಚಕ್ಕೆ ಬಂದು ಹೋಗುವುದು ಆತ್ಮ. ಓ, ಇದು ಆತ್ಮ. ಹಾಗಾದರೆ ಅದು ಬಂದಿದ್ದೇನದು? ಸೊ ಅದು ವಿಷಯಾಸಕ್ತಿಯಿಂದ, ತನ್ನ ಪೂರ್ವ ಕರ್ಮಗಳಿಂದ ಅದು ಮತ್ತೆ ಸಂಸಾರಕ್ಕೆ ಬಂತು, ಈ ಪ್ರಪಂಚಕ್ಕೆ, ದೇಹಕ್ಕೆ ಬಂತು. ಅದು ಬಂದು ವಿಷಯಾಸಕ್ತಿಯಿಂದ ಸಂಸಾರಕ್ಕೆ ಕಾಲಿಡ್ತು. ಆ ಸಂಸಾರಕ್ಕೆ ಕಾಲಿಟ್ಟಾಗ ಮೊಸಳೆ, ನಾವು ಮೊಸಳೆ ಅಂದ ತಕ್ಷಣ ನಮಗದು ಮೊಸಳೆ ಅರ್ಥ ಆಗೋದಿಲ್ಲ. ಅದೇ makara ಅಂತಂದರೆ ಸಂಸ್ಕೃತದಲ್ಲಿ ಮಾ ಅಂದರೆ ಮೃತ್ಯು, ಮಾ ಅಂದರೆ ಮಾಯೆ, ಕರ ಅಂದರೆ ಕೊಡುವುದು. ಹೇಗೆ ಶಂ ಶಂಕರ, ಶಂ ಅಂದರೆ ಮಂಗಳಕರವಾದವನು, ಮಂಗಳ, ಮಂಗಳವನ್ನು ನೀಡುವವನು ಶಂಕರ. ಹಾಗೆ makara, ಮ ಮೃತ್ಯುವನ್ನು ನೀಡುವುದು, ಮಾಯೆಯನ್ನು ನೀಡುವುದು ಅನ್ನೋ ಅರ್ಥ makara. ಓ, ಹಾಗಾದ್ರೆ makara ಅಂದರೆ ಬರೀ makara ಮೊಸಳೆ ಅಲ್ಲ, ಅದು ಮೃತ್ಯುವನ್ನು ನೀಡುವಂಥದ್ದು, ಮಾಯೆಯನ್ನು ನೀಡುವಂಥದ್ದು. ಸರಿ, ಆಯಿತು. ಅದು ನಾವು ಯಾವಾಗ ಸಂಸಾರದಲ್ಲಿ ಸಂಸಾರಕ್ಕೆ ಪ್ರವೇಶ ಮಾಡ್ತೀವಿ, ಅದರಲ್ಲಿ ಸಂಸಾರದ ನೀರು ನನ್ನ ದಾಹವನ್ನು, ನನ್ನ ಕಾಮನೆಗಳನ್ನೆಲ್ಲ ಯಾವಾಗ ನಾನು ಪೂರೈಸ್ಕೊಳ್ತಾ ಹೋಗ್ತೀನಿ, ಆಗ ಮೊಸಳೆ ಬಂದು ನಮ್ಮನ್ನು ಹಿಡಿಯುತ್ತೆ, ಮಾಯ ಹಿಡಿಯುತ್ತೆ, ಮೃತ್ಯು ನಮ್ಮನ್ನು ಹಿಡಿಯುತ್ತೆ. ಅದು ಒದ್ದಾಡ್ತೀವಿ, ನಾವೇ ಒದ್ದಾಡಿ ಎಷ್ಟೇ ಪ್ರಯತ್ನ ಪಟ್ಟರು ನಾವು ಅದರಿಂದ ಗೆಲ್ಲೋದಕ್ಕಾಗಲ್ಲ. ಆಗೇನು ಮಾಡ್ತೀವಿ, ನಮ್ಮ ಕೈಲಿ ಮನುಷ್ಯ ಪ್ರಯತ್ನದಿಂದ ಸಾಧ್ಯ ಆಗದಿರುವಾಗ ನಾನು ಸರಿ, ನನ್ನ ಅಹಂಕಾರವನ್ನು ಕಮಲದ ರೂಪದಲ್ಲಿ ಭಗವಂತನ ಅರ್ಪಿಸಿ ನೀನೇ ನನ್ನ ಕಾಪಾಡಬೇಕಪ್ಪ ಅಂತ ಶರಣಾದಾಗ ಭಗವಂತ ಬಂದು ಮಾಯೆಯನ್ನು ಕೊಲ್ತಾನೆ ಅಂದಾಗ ಸಮಾಧಾನ ಆಯ್ತು ನನಗೆ. ಓ, ಹಾಗಾದರೆ ಮೊಸಳೆನ ಕೊಂದಿದ್ದಲ್ಲ, ಮಾಯೆನ ಕೊಂದಿದ್ದು ಭಗವಂತ. ಸರಿ, ಭಗವಂತ ಕೊಂದಿದ್ದು ಮೊಸಳೆನಲ್ಲ ಮಾಯೆನೆ ಅಂತ ಅರ್ಥ ಆಯಿತು. ಸರಿ, ಹಾಗಾದ್ರೆ ಇಲ್ಲಿ makara ಅಂತ ಬಳಸ್ದೇನೆ ಸಂಸ್ಕೃತದಲ್ಲಿ, ನಕ್ರ ಅಂತ ಯಾಕೆ ಬಳಸಿದ್ರು ಅಂತ ಯೋಚನೆ ಆಗ್ತಿತ್ತು. ಒಂದಿನ ಅರಿವಾಯ್ತು, ಕ್ರ ಅಂದರೆ ಕ್ರಮಿಸುವುದು, ನ ಅಂದರೆ ಕ್ರಮಿಸದೇ ಇರುವುದು ಅಂತ. ನಕ್ರ ಕ್ರಮಿಸದೇ ಇರುವುದು. ಯಾಕೆ ಮೊಸಳೆ ಅಥವಾ ಮಾಯೆ ಕ್ರಮಿಸ್ತಾ ಇಲ್ಲ ಇಲ್ಲಿ ಅಂದರೆ, ಅದು ಸಂಸಾರದ ಒಳಗಿರುತ್ತೆ. ಅದು ಸಂಸಾರದ ನಾವು ಬಿಡುಗಡೆಗೊಂಡಾಗ ಅಲ್ಲೂ ಮತ್ತೆ ಬಂದದು ಕಾಡಲ್ಲ, ಅದು ಅದ್ರ ಒಳಗಡೆನೆ ಕ್ರಮಿಸದೆ ಅದು ಅಲ್ಲೇ ಇರುತ್ತೆ. ಸಂಸಾರದಲ್ಲೇ ಮಾಯೆ ಇದೆ, ಅದರ ಹೊರತಾಗಿ ಅದು ಬೇರೆ ಎಲ್ಲೂ ಇಲ್ಲ. ಆ ಸಂಸಾರದಿಂದ ನಾನು ಬಿಡುಗಡೆಗೊಂಡಾಗ ಅಲ್ಲಿ ಮತ್ತೆ ಬಂದು ಮಾಯೆ ಕ್ರಮಿಸಿಕೊಂಡು ಬಂದು ಚಲಿಸಿಕೊಂಡು ಸಂಸಾರದಿಂದ ಹೊರಗೆ ಬಂದು ನಮ್ಮನ್ನು ಬೇಟೆಯಾಡಲ್ಲ. ನಾವು ಯಾವಾಗ ಸಂಸಾರದಿಂದ ಕಳಚಿಕೊಳ್ತೀವಿ ಅಂದರೆ ಮಾಯೆಯಿಂದ ಕಳಚಿಕೊಳ್ತೀವಿ. ಮಾಯೆಯಿಂದ ಕಳಚಿಕೊಂಡ್ಮೇಲೆ ಮೊಸಳೆ ನಮ್ಮನ್ನು ಅದು ಯಾವ ನೀರಲ್ಲೇ ಇದ್ದು ನಮ್ಮ ಬೇಟೆ ಆಡುತ್ತೆ, ಹೊರಗೆ ಬಂದದ್ದು ಬೇಟೆ ಆಡಲ್ಲ. ಅದು ಮೊಸಳೆಗೆ ಎಷ್ಟು ಚೆನ್ನಾಗಿ ಹೋಲಿಸಿದ್ರು ನೋಡಿ, ಸ್ವಭಾವ ಕೂಡ ಮೊಸಳೆದ ಹಾಗೆ ಇದೆ. ಅದು ಯಾವಾಗ ನದಿ ನೀರಿಂದ ಆಚೆ ಇರುತ್ತೋ ಅಲ್ಲದು ಸುಮ್ಮನೆ ಇರುತ್ತೆ, ಅದು ಬೇಟೆ ಆಡಲ್ಲ, ಅದು ನೀರಲ್ಲೇ ಬಂದು ಬೇಟೆ ಆಡೋದು. ನೀರಿನ ಆಚೆ ಮೊಸಳೆಗೆ ಶಕ್ತಿ ಇಲ್ಲ. ಹಾಗೆ ಮಾಯೆಗೆ ಸಂಸಾರದ ಒಳಗೆ ಶಕ್ತಿ ಇದೆ ಹೊರತು ಸಂಸಾರದ ಹೊರಗೆ ಶಕ್ತಿ ಇಲ್ಲ. ಹಾಗಾಗಿ ನಕ್ರ ಕ್ರಮಿಸದೇ ಇರುವುದು, ಅದು ಅಲ್ಲೇ ಇರುತ್ತದು, ಅದರಿಂದ ಆಚೆ ಬರಲ್ಲ. ಹಾಗಾಗಿ ನಾವೆಲ್ಲರೂ ಮಾಯೆಯಿಂದ ಕಳಚಿಕೊಂಡು ಭಗವಂತನಿಗೆ ಅಹಂಕಾರವನ್ನು ಅರ್ಪಿಸಿ ನೀನೇ ನಮ್ಮನ್ನು ಕಾಪಾಡಬೇಕು ಅಂತ ಶರಣಾದಾಗ ಖಂಡಿತ ಭಗವಂತ ಬಂದು ತನ್ನ ಸುದರ್ಶನ ಚಕ್ರದಿಂದ ಮಾಯೆಯನ್ನು ಕೊಂದು ಹಾಕ್ತಾನೆ. ಈ ಈ ಸರಿ, ಮಾಯೆ ನಕರ ಅಂದರೆ ಅದು ಮೊಸಳೆ ಅಲ್ಲ, ಮಾಯೆ ಅಂತ ಗೊತ್ತಾಯಿತು. gaja ಅಂದರೆ ಅದು ಆನೆ ಅಲ್ಲ, ಆತ್ಮ ಅಂತ ಗೊತ್ತಾಯಿತು. ಮೂರು ಬೆಟ್ಟಗಳಂದ್ರಲ್ಲಿ ಮೂರು ಬೆಟ್ಟಗಳಲ್ಲ, ತ್ರಿಗುಣಗಳು ಅಂತ ಗೊತ್ತಾಯಿತು. ಹಾಗಾದರೆ ಸುದರ್ಶನ ಚಕ್ರ ಯಾವುದು? ಇದು ಮತ್ತೊಂದು ದಿನ ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.